ನೀವು ಪ್ರೀತಿ ಮಾಡಿರ್ತಿಲ್ಲ, ಪ್ರೀತಿ ಮಾಡಿದ ಹುಡುಗಿ ಹಗಲು ಹೊತ್ತಿನಾಗ ಏನು ಮಾಡ್ತಾಳ ಹೊಸ ಜನಪದ ಬರ್ದೀನಿ. ಅದನ್ನ ಗೈಬು ಗಣಿ ಅವರಿಗೆ ಇವತ್ತೇ ಕೊಟ್ಟಿನಿ. ಬಹುಶಃ ನಾಳೆ ರೆಕಾರ್ಡಿಂಗ್ ಆಗಿ ಆ ಬಿಜಾಪುರ ಹುಡುಗಿ ಜೋಡಿ ಬಾಗಲಕೋಟೆ ಯಾವ ಹುಡುಗಿ ಅದು? ಹಾ, ಅಂತ ಕಲಾವಿದ್ರ ಜೋಡಿ, ಯಾಕಂದ್ರೆ ಡ್ಯಾನ್ಸ್ ಮಾಡಿ ಪ್ರತಿಯೊಂದು ಇಡಿಯೋದ್ರೊಳಗೆ ಬರ್ತಕ್ಕಂಥ ಜನಪದ. ಹಗಲ ಬಾರದಾಗ ಮುಗುಲ ತೋರಿಸುತ್ತಾವ ಈಗಿನ ಹೆಂತ ಹೆಣ್ಣ, ಹಗಲ ಬಾರದಾಗ ಮುಗುಲ ತೋರಿಸುತ್ತಾವ ಈಗಿನ ಹೆಂತ ಹೆಣ್ಣ, ಹಗಲ ಬಾರದಾಗ ಮುಗುಲ ತೋರಿಸುತ್ತಾವ ಈಗಿನ ಹೆಂತ ಹೆಣ್ಣ, ಈಗಿನ ಹೆಂತ ಅಂತೂ ಗೈಬು ಗಣಿ ಅವರ ಒಂದ ನಾವು ಹಾಡಂಗಿಲ್ಲ. ಗೈಬು ಗಣಿ ಅವರ ಯೂಟ್ಯೂಬ್ ಚಾನಲ್ ಕೇಳ್ರಿ, ಆಶೀರ್ವಾದ ಮಾಡ್ರಿ ಅಂತ ಹೇಳಿ ನಿಮಗೆ ವಿನಂತಿ. ಬಹಳ ಜನಪದ ಬರ್ದೀವಿ. ಯಾಕಂತಂದ್ರ ಅಫಜಲ್ಪುರದ ಅಪರಂಜಿ ಬಾರ ನನ್ನ ಬಾಗೇವಾಡಿ ಗುಲಗಂಜಿ ಅನ್ನಂತ ಸಾಹಿತ್ಯ ಬಹಳ ಬರ್ದೀವಿ. ಆದ್ರೂ ನಾವು ಹಾಡಂಗಿಲ್ಲ. ನಿಮಗೆ ಯಾರು ಪ್ರೀತಿ ಐತ್ಲ ಆ ಯೂಟ್ಯೂಬ್ ಹಾಡಿದ್ರ ಅಂದ್ರೆ ನಿಮಗೆ ಅಪರಂಜಿ ಬರ್ತಾಳ, ನಿಮಗೆ ಗುಲಗಂಜಿ ಭೇಟಿಯಾಗ ಸಮಾಧಾನ ವಿನಂತಿ.
ಎಲ್ಲ ಆಮಲೆ ಗಂಜಿನೂ ಬರ್ತಾವ.
ಇಬ್ರು ಗೀತಾ ಮತ್ತು ಲಕ್ಷ್ಮಿ ಅಂತೇಳಿ. ಆ ಲಕ್ಷ್ಮಿ ಮಗಳ ಹೆಸರು ಸಾಹಿತ್ಯ. ಅಂದ್ರೆ ನನಗೆ ಸಾಹಿತ್ಯ ಸಾಮ್ರಾಟ ಕೊಟ್ಟ ಬಿರುದು ದಿವಸ ಆಕೆ ಮಗಳು ಹುಟ್ಟ್ಯಾಳ, ಆಕೆ ಹೆಸರು ಸಾಹಿತ್ಯ ಇಟ್ಟಾರ. ಆ ಮಗಳು ಹುಟ್ಟರು ಹಾಡ ಬರ್ದನಿ. ಯಾಕೆಂದ್ರ ನನ್ನ ಹೆಂಡತಿ ಕಲತಾಕಿ ಈಕೆ ಬೆಂಗಳೂರು ಪ್ಯಾಟ್ಯಾಕಿ, ನನ್ನ ಹೆಂಡತಿ ಕಲತಾಕಿ ಈಕೆ ಧಾರವಾಡ ಪ್ಯಾಟ್ಯಾಕಿ. ಹೇಳಿದ ಕೆಲಸ ನಾ ಮಾಡದಿದ್ದರ, ಹೇಳಿದ ಕೆಲಸ ನಾ ಮಾಡದಿದ್ದರ ಸಿಕ್ಕಂಗ ಬೈಯಾಕೆ. ನನ್ನ ಹೆಂಡತಿ ಕಲತಾಕೆ ಆಕೆ ಬೆಂಗಳೂರು ಪ್ಯಾಟ್ಯಾಕೆ, ನನ್ನ ಹೆಂಡತಿ ಕಲತಾಕೆ ಆಕೆ ಬೆಂಗಳೂರು ಪ್ಯಾಟ್ಯಾಕೆ. ಅದಕ್ಕ ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ. ನಾ ಈ ದೈವದಾಗ ವಿನಂತಿ ಮಾಡ್ಕೋತೀನಿ. ಅರಟಾಳ ಕಲ್ಮೇಶ ಅನ್ನುವ ಒಬ್ಬ ಕಲಾವಿದನನ್ನೇ ಉತ್ತರ ಕರ್ನಾಟಕದೊಳಗೆ ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥ ನಿಜವಾದ ಕಲಾವಿದ, ನಮ್ಮ ಹಿರಿಯ ಅಣ್ಣನ ಸಮಾಜದ ಹಿರಿಯ ಅಣ್ಣನ ಸಮಾನಾಗಿರ್ತಕ್ಕಂಥ ಕರ್ನಾಟಕದ ಕಂಠ ಇಂಗ್ಲೇಶ್ವರ ಬಂಟ ಶ್ರೀ ಶೈಲ ಜೋರಾದ.
ಹೌದು ಹೌದು, ಯಾ ಹಾಡು ಹಾಡಿದ್ರಪ್ಪ
ಅವರು? ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ. ಒಬ್ಬನಿಂದ ಊರು ಪವನತ್ತ, ಒಬ್ಬನಿಂದ ಕೇರಿ ಪವನತ್ತ. ನನ್ನ ಪರಿಚಯ ಮಾಡಿರ್ತಕ್ಕಂಥ ಹಾಡ, ನನಗೆ 5 ತುತ್ತ ಅನ್ನ ಹಾಕಿರ್ತಕ್ಕಂಥ ಹಾಡ, ಕಲ್ಮೇಶನ ಮೇಲೆ ಜಗತ್ತಿನಾಗ ಜೇನಿ ಹೊಡಿತಕ್ಕಂಥ ಹಾಡ, 5000 ಹಾಡ ಬರ್ದೀನಿ. 5000ದಾಗ 4999 ಹಾಡು ಒಂದು ತಕಡ್ಯಾಗ, ಇಂಗ್ಲೇಶ್ವರ ಶ್ರೀಶೈಲ ಹಾಡಿರ್ತಕ್ಕಂಥ ಹಡದಾಳ ಸೂರವ್ವ ಒಂದು ತಕಡ್ಯಾಗ ಬಂದುವರೆ.
ಹೌದಪ್ಪ, ಹೌದಾ?
ಅದ್ರ ಮ್ಯಾಗ ಒಂದ್ ಎರಡು ನೋಡಿ ಹಾಡ ಹಾಡಿ ಮುಗಿಸ್ತೀನಿ, ಬರ್ರಿ. ಏಯ್, ನಾ ಹಾಡ್ನಂದ್ರ ಮಗನ ಮಾಯಕ ಸೌಂಡ್ ಮುಡ್ತಿ ಇದನ್ನ. ಏಯ್ ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ, ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ. ಕುಂತ ಕೇಳಿ ದೈವ ವನದಾಗ ವನತಾನ ಪರಶಿವ. ಕುಂತ ಕೇಳಿ ದೈವ ವನದಾಗ ವನತಾನ ಪರಶಿವ.
ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ, ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ. ಕುಂತ ಕೇಳಿ ದೈವ ವನದಾಗ ಹೊಲತಾನ ಪರಶಿವ.
ಹೌದು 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 ಹೌದು.
ಕುಂತ ಕೇಳ್ರಿ ದೈವ ವನದಾಗ ಹೊಲತಾನ ಪರಶಿವ.
ಅರಟಾಳ ನಮ್ಮ ಗಾವ ಅಲ್ಲಿ ನೆನದ ಮಳಪ್ಪ ದೇವ. ಗುಡ್ಡದ ತುದಿಯ ಮೇಲೆ ನನ್ನ ದಾನ ಗಂಭೀರ ಗುರುವ. ಗುಡ್ಡದ ತುದಿಯ ಮೇಲೆ ನನ್ನ ದಾನ ಗಂಭೀರ ಗುರುವ. ಶ್ರೀಶೈಲ ಮುಗದ ಕರುವ ರೇವಣ ಸಿದ್ಧ ಮಾಡುವರುವ, ಸಂಗಣ್ಣ ಮುಗದ ಕರುವ ಮಾಳಿಂಗರಾಯ ಮಾಡಿ ವರುವ. ಕಲ್ಮೇಶ ಸಣ್ಣವ ಕಣಕ ಬೇಡ ಮಿಡಿ ನಾಗರ ಹಾವ. ಕಲ್ಮೇಶ ಸಣ್ಣವ ಕಣಕ ಬೇಡ ಮಿಡಿ ನಾಗರ ಹಾವ.
ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ, ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ. ಕುಂತ ಕೇಳ್ರಿ ದೈವ ವನದಾಗ ವನತಾನ ಪರಶಿವ. ಕುಂತ ಕೇಳ್ರಿ ದೈವ ವನದಾಗ ಒಲತಾನ ಪರಶಿವ.
ಈ ಜನಪದ ಕೇಳುವಂತ ಅಭಿಲಾಷೆಗಳಿಗೆ ಒಂದು ಹೇಳ್ತೀನಿ. ಏನ ನೀವು ಪ್ರೀತಿ ಮಾಡಿರ್ತಿಲ್ಲ, ಪ್ರೀತಿ ಮಾಡಿದ ಹುಡುಗಿ ಹಗಲು ಹೊತ್ತಿನಾಗ ಏನು ಮಾಡ್ತಾಳ ಹೊಸ ಜನಪದ ಬರ್ದೀನಿ. ಅದನ್ನ ಗೈಬು ಗಣಿ ಅವರಿಗೆ ಇವತ್ತೇ ಕೊಟ್ಟಿನಿ. ಬಹುಶಃ ನಾಳೆ ರೆಕಾರ್ಡಿಂಗ್ ಆಗಿ ಆ ಬಿಜಾಪುರ ಹುಡುಗಿ ಜೋಡಿ, ಬಾಗಲಕೋಟೆ ಯಾವ ಹುಡುಗಿ ಅದು? ಹಾ, ಅಂತ ಕಲಾವಿದ್ರ ಜೋಡಿ, ಯಾಕಂದ್ರೆ ಡ್ಯಾನ್ಸ್ ಮಾಡಿ ಪ್ರತಿಯೊಂದು ವಿಡಿಯೋದೊಳಗೆ ಬರ್ತಕ್ಕಂಥ ಜನಪದ. ಹಗಲ ಬಾರದಾಗ ಮುಗುಲ ತೋರಿಸುತ್ತಾವ ಈಗಿನ ಹೆಂತ ಹೆಣ್ಣ, ಹಗಲ ಬಾರದಾಗ ಮುಗುಲ ತೋರಿಸುತ್ತಾವ ಈಗಿನ ಹೆಂತ ಹೆಣ್ಣ, ಹಗಲ ಬಾರದಾಗ ಮುಗುಲ ತೋರಿಸುತ್ತಾವ ಈಗಿನ ಹೆಂತ ಹೆಣ್ಣ, ಈಗಿನ ಹೆಂತ ಅಂತೂ ಗೈಬು ಗಣಿ ಅವರ ಒಂದ ನಾವು ಹಾಡಂಗಿಲ್ಲ. ಗೈಬು ಗಣಿ ಅವರ ಯೂಟ್ಯೂಬ್ ಚಾನಲ್ ಕೇಳ್ರಿ, ಆಶೀರ್ವಾದ ಮಾಡ್ರಿ ಅಂತ ಹೇಳಿ ನಿಮಗೆ ವಿನಂತಿ. ಬಹಳ ಜನಪದ ಬರ್ದೀವಿ. ಯಾಕಂದ್ರ ಕಲ್ಲು, ಯಾಕಂದ್ರ ಅಫಜಲ್ಪುರದ ಅಪರಂಜಿ ಬಾರ ನನ್ನ ಬಾಗೇವಾಡಿ ಗುಲಗಂಜಿ ಅನ್ನಂತ ಸಾಹಿತ್ಯ ಬಹಳ ಬರ್ದೀವಿ. ಆದ್ರೂ ನಾವು ಹಾಡಂಗಿಲ್ಲ. ನಿಮಗೆ ಯಾರು ಪ್ರೀತಿ ಐತ್ಲ ಆ ಯೂಟ್ಯೂಬ್ ಹಾಡಿದ್ರ ಅಂದ್ರೆ ನಿಮಗೆ ಅಪರಂಜಿ ಬರ್ತಾವ, ನಿಮಗೆ ಗುಲಗಂಜಿ ಭೇಟಿಯಾಗ ಸಮಾಧಾನ ವಿನಂತಿ. ನಿನಗೆ ಹಾಡೋದು ಅಂಶದ ಮುತ್ಯನ ಪದ ಹಾಡ ಬೈ, ಒಂದು ಅಂಶದ ಮುತ್ಯನ ಪದ ಹಾಡ. ಮಗಳ ಅಂತ ತಿಳ್ಕೊಂಡು ನಿನಗ ತಾಯಿ ಸಮಾನಾಗಿ, ಸರಿ, ತಾಯಿ ಸಮಾನಾಗಿ ನಿನಗ ಬುದ್ಧಿ ಹೇಳಕ್ ಬರಾನ. ಆಕೆಗೆ ನಿನಗ ಗಂಡ ಕುಡಿತಾನ, ಆಕಿನ ಕೇಳ್ತಾಳ ಈಕಿ ಮಗಳು. ಅಲ್ಲ, ನಮ್ಮ ಚಿಗೋ ಕೇಳಬೇಡ, ನಿನ್ನ ಗಂಡ ಕುಡಿತಾನ. ಆ ಮೊದಲು ಏನ್ ಇರ್ಬೇಕದಕ್ಕೆ ಸಭಾದವ್ರಿಗೆ ದಬಾಸ ಬೇಡ ಬರೇ ತಂಗಿ. ಯಾಕಂದ್ರ ಸಭಾ ಅಂದ್ರ ದೇವ್ರಿದ್ದಂಗ, ದೈವ ಅಂದ್ರ ದೇವ್ರಿದ್ದಂಗ. ಇವ್ರು ನಮ್ಮ ಅವ್ಗಳಿದ್ದಂಗ, ಇವ್ರು ನಮ್ಮ ಅಪ್ಪಗಳಿದ್ದಂಗ. ಅವ್ರಿಗೆ ನಮ್ಮ ಅವ್ಗಳು ಖುಷಿ ಪಟ್ಟು ನಿನಗೆ ಶಬಾಷ್ ಅನ್ನೋ ಹಂಗ ಮಾತಾಡ್ಲ, ನೀ ಹಂಗ ಹಾಡ್ಲ, ಅವ್ರಿಗೆ ಸಿಟ್ಟಿಗೆ ಬರಬೇಡ ದಯವಿಟ್ಟು. ಯಾಕ ತಂಗಿ, ನೀ ಇನ್ನೂ ಯಾಕ ಇನ್ನೂ ಬಹಳ ಸಣ್ಣಕ್ಕಿರಿ, ಇನ್ನೂ ಬಹಳ ಬೆಳಕಿರಿ. ಅದಕ್ಕೆ ಅಂತ ತಾಯಿಗಳ ಮ್ಯಾಗ ಸಿಟ್ಟ ಮಾಡಬೇಡ. ಒಮ್ಮೆ ಕಣ್ಣು ತಿರದ್ರಂದ್ರೆ ನೀವು ಒಟ್ಟೆ ಉಳಿಯಂಗಿಲ್ಲ. ಅವರೆಲ್ಲ ಅವ್ರು ಎದ್ದು ಕೂತು ಎದ್ದವರೆಲ್ಲ ಹೋಗಿರಿ, ಏನ್ ಮಾಡ್ತೀನಿ? ಆ ಯೂಟ್ಯೂಬ್ ಅವನು ಬಹಳ ಶಾನೆ ಬರಗಿನ ಕಟ್ ಮಾಡಿದ್ ನೋಡೋದನ್ನ. ಇವನು ಹೆಂಗಸೂರ್ ಪಾಟಿ ಕಾಂತಾನ.
ಒಂದ್ ಕ್ಯಾಲಿ ಒಂದ್ ತಾಸ ಹಾಡ್ರಿ, ಮತ್ತೆ ಬ್ಯಾಸರ ಆಗೋದಲ್ಲ ಅವ್ರಿಗೆ.
ಅದಕ್ಕೆ ತಮ್ಮ ಹೆಂಗಿರ್ತೈತಿ ಹಂಗ ತುಂಬಿಕೊಡು ಬಾ ನೀ. ಆ ಚಿಗೋ ಬಂದಾಗ ತುಂಬ್ಕೋತ ಬಾ, ಅದು ಬಿಡ್ತು ಬಾ ಎಲ್ಲಿ. ಅದಕ್ಕೆ ಆಕಿನೂ ಮಗಳು ಸಣ್ಣಕ್ಕಿದ ಯವ, ನೀವು ಹೊಟ್ಟೆ ಹಾಕೋ ಯವ. ನಿನ್ ಮಗಳ ಅಂದ ತಿಳ್ಕೊ, ಪಂಚಮಿಗೆ ಬಂದಾಳ ನಸ್ರಿನ ಏನೋ ಅಂದಾಳ, ಹೊಟ್ಟೆ ಹಾಕೋ ಯಾವ, ಗಂಟು ಮಾಡ್ಕೋಬೇಡ, ಕೈ ಮುಗಿತ.
ಹೌದು.
ಹಾಲಗಿರಿ, ಮೇಲಗಿರಿ, ಸಿದ್ಧಗಿರಿ, ಸಂವತ್ಸರಗಿರಿ, ಚಂದನಗಿರಿ, ಮಂದನಗಿರಿ ಏಳೂರಿಗೆ ಪಲ್ಲಕ್ಕಿ ಬರಮಾಡಿಕೊಂಡು ಜಗದ್ಗುರುವಿನ ಹಬ್ಬ ಹಾಕಿದ ಬೀರು ದೇವರತ್ತ ನಾವು ಹೇಳಿವು.
ಹೌದು.
ನಿಮಗ ನಮ್ಮ ಮಗಳಿಗೆ ಕೇಳಿವು, ತಂಗಿ ನಿಮ್ಮ ಅಂಶದ ಮುತ್ಯನ ಸಂಪ್ರದಾಯದೊಳಗ ಎಲ್ಲಿ ಹಬ್ಬ ಹಾಕ್ಯಾರ, ಯಾವ ಊರಿಗೆ ಬಂಡಾರ ಕೊಟ್ಟು ಬಂದಾರ ನನ್ನ ಆಕೆ ಅದನ್ನ ಹಾಡಂಗಿಲ್ಲ.
ಹಗ್ಗ ಹುಟ್ಟಿದ, ಹಗ್ಗ ಹುಟ್ಟಿದ ಬೇಕಂತ ಆಕಿಗೆ ಹಗ್ಗ ಹುಟ್ಟಿದ.
ತಂಗಿ
ಹಗ್ಗ ಒಂದೇ ಅಲ್ಲ, ಹಗ್ಗ ಮಗ ಯಾವನ್ ಹುಟ್ಟ್ಯಾವ ಅಂತ ಹೇಳಿವು ನಾವು.
ಅದಕ್ಕೆ ಅಂತ ಹಿರಿಯರು ಕೂಡ ಮಾಳಿಂಗರ ದೇವರು ಅಟ್ಟ ಐಶ್ವರ್ಯ ಕೊಟ್ಟು ಕಾಪಾಡದ ಪರಮಾತ್ಮನ ಪಾದಕ್ಕೆ ಬಿಡ್ಕೊಂಡ ಇನ್ನೊಬ್ರು ಹಿರಿಯರು ಬಂದು ನಿಮಗ್ ಕೇಳ್ಯಾರ.
ಏನಂದ್ರಿಪ್ಪ?
ನಮಗ ಶಿರಾಡೋನ್ ಗಿರ್ಮಲ್ ಮಾಸ್ತರು ಡೊಳ್ಳಿನ ಪದ ಹಾಡ್ಯಾರ.
ಹೌದ್.
ನಿಡೋನಿ ಕುಲಕರ್ಣಿ ಅವರು ಬ್ರಾಹ್ಮಣ ಸಮಾಜರು ಡೊಳ್ಳಿನ ಪದ ಹಾಡ್ತಾರ.
ಹೌದ್.
ಇಂಗ್ಲೇಶ್ವರ ಮೈವು ಕಾರ್ಕಲ ಜಾಕಿರ್ ಸಾಹೇಬ ಇಸ್ಲಾಂ ಧರ್ಮದವರು ಬಂಡ್ರನಿಗೆ ಹಚ್ಕೊಂಡ ಹಾಡ್ತಾರ.
ಡೊಳ್ಳಿನ ಪದ ಹಾಡ್ತಾರ.
ಇಂಗ್ಲೇಶ್ವರ ಶ್ರೀಶೈಲ ಶಿವನಿಗೆ ಶಿವರಾಯ ಮಾಸ್ತರ ದೇವ್ರ ಇಬ್ಬರಿಗೆ ಮಾಂತು ಡಗ್ಗ ಬಡಿಯವರು ಅಂಬಿಗಾರ ಸಮಾಜದಾಗ ಹುಟ್ಟಿ ಹಾಲ್ ಮತ್ತು ಸೇವಾ ಮಾಡುವ ಸೌಭಾಗ್ಯ ಸಿಕ್ಕೈತಿ.
ಅಂಬಿಗರ ಹೌದು.
ಜಗತ್ತಿನ್ಯಾಗ ಎಲ್ಲಾ ಧರ್ಮದವರಿಗೆ ಹಾಲು ಮತದವರು ಅನ್ನಂಗಿಲ್ಲ,
ಅಲ್ಲಿಕ್ಕೆ ಬರುದಿಲ್ಲ.
ಖರೆ ಕುರುಬ ಸಮಾಜಕ್ಕೆ ಯಾಕ ಹಾಲು ಮತದವರು ಅತ್ತಾರ ಕೇಳಿ ಒಬ್ರು ಹಿರಿಯರು ಕೇಳ.
ಅದಕ್ಕೇನ್ ಹೇಳ್ರಿಪ್ಪ ಅವರು?
ನೀವು ಏನ್ ಹೇಳ್ರಿ?
ಏನ್ ಹೇಳಿ ಅವಾಗ ಕೇಳ್ಬೇಕು ಅವರು ಹೋದ್ರೆ
ನಿಮ್ ಹಂತಿಗೆ ಐತರ ಏನ
ಐತ? ಪೂಜಾರಿ ಪಟಕ್ ಒಂದ್ ಐತ್ ನೋಡು, ಪೂಜಾರಿ ಪಟಕ್ ಒಂದೇ.
ಯಾಕಂತ ಕೇಳಿದ್ರೆ
ಈಗ ಮೂರು ಊಟ ಅದು ಅವನು ಮೂರು ಊಟ.
ಯಾಕಂತಂದ್ರೆ ಒಳ್ಳೆಯವ್ರಿಗೆ ಬೆಲೆ ಇಲ್ಲ.
ಹೌದಪ್ಪ.
ಕಾಲ ಎಲ್ಲ ಸುಮಾರಾಗೈತಿ.
ಹೌದ್.
ಒಳ್ಳೆಯವ್ರಿಗೆ ಬೆಲೆ ಇಲ್ಲ.
ಹೌದಪ್ಪ.
ಆದ್ರೂ ತಂಗಿ ಯಾಕಂತಂದ್ರೆ ನೀ ಕಾರ್ಯಕ್ರಮ ಮಾಡಕತ್ತಿ, ತಿರುಗಿ ಮಿರುಗಿ ನಾ ತಾಳ ಹೋಗಿ ಜಿಗಿತೀನಿ, ತಾಳ ಹೊಡೆದನಿ. ಈ ಟೇಜ್ ಮುರಿತಂದ್ರ
ಬೈತಾರ ತಗಿಗೆ.
ಬೈತಾರ. ನೀ ಟೇಜ್ ಮುರಿಯಂಗ್ರೆ ಹೆಣ್ಮಗಳದಿ ಸುಟ್ಟು ಉದ್ಕಡೆ ಆಗ್ಯದಿ. ಮತ್ ಹೇಳ್ತಾಳ.
ಕೇದ ಮುರಿದ ಯಾರು ಹೇಳಲ್ಲ ಮಾಸ್ತರ್.
ಹಾ.
ಕಿಲ್ಕುತ್ತಾನ ಕಲ್ಬುತ್ತೆ ಇವಾಗ ಏನ್ರ ಮುರಿದ್ರ ಆ ಕಾಡ್ ನೋಡ್ತಾನು.
ಯಾಕಂತ ಕೇಳಿದ್ರೆ ತಂಗಿ ಟೇಜ್ ಮುರಿದ್ರ ನನಗ ಲುಕ್ಸಾನ್ ಇಲ್ಲ, ಕಮಿಟಿಯವ್ರ ಲುಕ್ಸಾನ್ ಐತಿ.
ಹೌದ್. ಹೌದ್.
ಇನ್ನೊಂದು ಮಾತು ಹೇಳ್ತೀನಿ, ನೀ ಯಾನು ಸಿಟ್ಟಿಗೆ ಬರ್ತಿಲ್ಲ, ಸಿಟ್ಟು ಅನ್ನೋದು ಸುಟ್ಟು ಬೀಡು ನೀ.
ಲೋಕಲ್ ಮಾತಾಡಬಾರ್ದು. ಹೌದು.
ನೀ ಮಂದ್ಯಾಗ ಹೆಣ್ಮಕ್ಳಿಗೆ ಇಟ್ಟು ಬೈತಿ, ಮನ್ಯಾಗ ಹತ್ತಿ ಜೋಡಿ ಜಗಳಾಡ ನನ್ನ ಮನೆಗೆ ಬಂದದೀನಿ.
ಹೌದ್. ಏ ಅತಿ ಜೋರ್ ಜಗಳ ಅಂದ್ರೆ ಜಿಪ್ರಿನ ಹರಿಪೈಕಿ ಈಕಿ.
3 ದಿವಸ ನಡ್ಯಾಕ್ ಹೋಗಿ 6 ದಿವಸ ನನ್ನ ಮನ್ಯಾಗ ನಿಂತು ನಾವು ನನ್ನ ಒಬ್ರು ಕಳೆದು ನಾವು ಹಡ್ಡಿ.
ಎಂತ ಮಗಳ ಹಾಡಿದ ಎಷ್ಟೊತ್ತ ಹುಟ್ಟೈತಿದ.
ತಂಗಿ ಯವ್ವ ಏನೋ ತಪ್ಪು ತಿಳ್ಕೊಬೇಡ್ರಿ ಈಕ, ಯಾಕಂದ್ರ ನಾವು ಹಾಲು ಮತದವರು, ಆಕೆ ಇಸ್ಲಾಂ ಧರ್ಮದಕ್ಕಿದ್ರು ಕೂಡ
ಅದಕ್ಕೆ ಬೆಲೆ ಕೊಟ್ಟಿವು, ಅದಕ್ಕೆ ಬೆಲೆ ಕೊಟ್ಟಿವು.
ರೀತಿ ಒಳಗೆ ನಮಗ ಅಪ್ಪ ಮಗಳು ಯಾವ ಖರೆ ಖರೆ ಅಪ್ಪ ಅಂತ ನೀವು ತಿಳ್ಕೊಂಡಿರಿ. ನಾವು ಹಾಲ್ ಕುರುಬ ಸಮಾಜ, ಆಕಿ ಇಸ್ಲಾಂ ಧರ್ಮದ ಸಮಾಜದವ್ರು ಇದ್ರು ಕೂಡ ಯಾಕಂತಂದ್ರೆ ಒಂದು ಡೊಳ್ಳಿನ ಸಟ್ಟ ಸಂಘ ನಮ್ಮನ್ನ ಇಬ್ಬರು ಏನು ಮಾಡೈತೆ ಅಂತ ಕೇಳಿದ್ರೆ ತಾಯಿ ಮತ್ತು ತಂದೆ ಮತ್ತು ಮಗ ಮಗಳು ಅಂತ ತಿಳ್ಕೊಂಡು ಒಂದು ಮಾಡೈತೆ.
ಹೌದ್.
ಅದಕ್ಕೆ ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಕ್ಕೆ ಬಂದರಿ.
ಹೌದ್ ಹೌದ್.
ಆಕೆ ಇನ್ನೊಂದು ಯಾಕೆ ಮೆಚ್ಕೋಬೇಕಂದ್ರೆ ನೋಡ್ರಿ, ತಂಗಿಗೆ ಒಟ್ಟ ತಂಗಿ ಹಡದ 5 ತಿಂಗಳಾಗೈತಿ.
ಹೌದ್.
5 ತಿಂಗಳದಾಗ ಗಂಡ ಮನೆಗೆ ಹೋಗಿ ಗಂಡನ ಮನೆ ತುಂಬಬೇಕಂತ ಹೇಳಿ ಡೊಳ್ಳಿನ ಮ್ಯಾಲದಾಗ ಹತ್ತು ಬಂಡ್ರ ಹಿಡ್ದಾಳ ಗಂಡು ಗಬ್ರು ಪದ ಮುಗಿನ ಜಲ್ದಿ ಹೋಗ ಮಲಿ ಕುಡಿಸಿ ಬರುತ್ತ ಹೋಗಿ.
ಕೂಸಿ ಎಲ್ಲೈತಿ ಕೂಸದು?
ಅದಕ್ಕೆ ಅಂತ ಒಂದು ಹಸುಗೂಸಿನ ಕರ್ಕೊಂಡ ಕಾರ್ಯಕ್ರಮ ಮಾಡ್ತಾತಂದ್ರ ಸತ್ಯ ಸಂಘದಾಗ ಅಟ್ ಶಕ್ತಿ ಐತಿ, ಅಟ್ ಬೆಲೆ ಐತಿ.
ಹೌದ್
ಆಕೆ ಎಲ್ಲಾರು ಇನ್ನೊಮ್ಮೆ ಹಾರೈಸ್ಬೇಕಂತ ಹೇಳಿ ಆ ಭಗವಂತನಲ್ಲಿ ಬೇಡಿಕೆ.
ಹೌದ್ ಹೌದ್.
ಯಾಕಂತಂದ್ರೆ ನೋಡ್ರಿ, ನಮ್ಮ ಹೆಣ್ಮಕ್ಳ 7 ತಿಂಗಳು ಆದ್ರೂ ತವ್ರ ಮನೆ ಬಿಟ್ಟು ಬರಂಗಿಲ್ಲ.
ಹೌದ್
ಏನ ಹುಡುಗಿ ದ್ವಾರಾಗಿಲ್ಲತ್ತ.
ಹೌದ್. ಇನ್ನ ವರ್ಷ ನಿಮಗೆ ತಲೆಗಿಳಿಯಂಗಿಲ್ಲ ಅವ್ರು ನಿಮ್ಮವ್ರ.
ಅದಕ್ಕೆ ಅಂತ ಒಂದು 5 ತಿಂಗಳ ಹಸುಗೂಸಿನ ಕರ್ಕೊಂಡ ಸತ್ಯಸಂಘದಾಗ ಸೇವಾ ಮಾಡ್ತಾರಂದ್ರ ಅದು ಭಂಡಾರದಾಗ ಶಕ್ತಿ.
ಹಾ
ಇನ್ನೊಂದು ಕೇಳಿನಿ, ನಾವು ಹಾಲು ಮತದವರು, ನೀವು ಇಸ್ಲಾಂ ಧರ್ಮದವರು.
ಹೇಳ್ರಿಪ್ಪ, ಏನ್ ಸಂಬಂಧ ಐತೆ ಅಂತ ಹೇಳ್ತೀವಿ ಅಂತ ಹೇಳಿವಿ.
ಹಾಲು ಮತ ಸಮಾಜಕ್ಕೆ ಇಸ್ಲಾಂ ಧರ್ಮ ಸಮಾಜಕ್ಕೆ ಏನು ಸಂಬಂಧ ಕೇಳಿವ್ ನಾವು?
ಹೌದು, ಅದನ್ನ ಹೇಳೇ ಇಲ್ಲ ಇವರು.
ಏ ಮಾಸ್ತರ, ನೀ ಮಾಸ್ತರ್ ಅದ್ಯೋ ಬೆಸ್ತಾರ ಅದ್ಯೋ?
ಎಂತ ಮಾಸ್ತರ್ ಇವ ಇಂದ ಬೇಯ್ತಾರ ಅದ.
ಯಾಕೆ ಕೇಳಿದ್ರೆ ನಿನಗ ಬಹುಶಃ ಒಂದು ಮಾತು ಬಹಳ ಮಾತಾಡಂಗಿಲ್ಲ, ಒಂದೇ ಮಾತು ಮುಗಿಸ್ತೀನಿ. ಇಸ್ಲಾಂ ಧರ್ಮಕ್ಕೆ ನಮಗೆ ಏನು ಸಂಬಂಧ ಅಂತ ಕೇಳಿದ್ರೆ, ಹಳ್ಳಿ ಹನುಮರ ನಾಡು ಡಿಳಿ ಭಾಷೆನ ಪಟ್ಟಣದೊಳಗೆ ಒಡ್ಡಿ ವಾಲಗ ಸಿದ್ಧರ ಶಿವಸ್ಥಾನ ಕಂಚಿನ ಕೈತಾಳ ಸಾಲ್ ಸತ್ತಿಗೆ ಮೇಲ್ ಕಳಸ ಮಾಯಮೂರ್ತಿ ಕರ್ನೆ ಕಾಳಿ ಬುರುಗು ನೆಪರಿ ಡೊಳ್ಳೆ ಹೆಗ್ಗಾಳಿ ಕಿರಿಗಾಲಿ ಜಾಂಟಿ ಮುತ್ತಿನ ಪರ್ಲಕ್ಕಿ ಕ್ವಾರ್ಮಿಸಿ ಕನಬಟ್ಟ ಹಳ್ಳೆ ಡ್ಯೂಟಿಗೆ ನಂದಾದೀಪ ಭಂಡಾರ ಬರಿ ಕ್ಯಾದಗಿತ್ತನಿ.
ಹೌದು, ಏನಿತ್ತು? ಹೌದು ಹೌದು, ಕ್ಯಾದ್ಗಿತ್ತೀನಿ.
ಇವು ಏನು ಮಾಳಿಂಗರಾಯ ಬೀರದೇವರ ಸಿದ್ದನ ಗುಡಿಯಾಗಿರ್ತಕ್ಕಂಥ ಏನು ಶಿವಸ್ಥಾನ ಅದಾವಲ್ಲ 52 ಬಿರದಾವಳಿ, ಇದು ಮೊದಲು ಎಲ್ಲಿದ್ದು ಅಂತ ಕೇಳಿದ್ರೆ ಡಿಳ್ಳಿ ಭಾಷಾನ ಪಟ್ಟಂದಾಗಿದ್ದು. ಡಿಳ್ಳಿ ಭಾಷಾನ ಪಟ್ಟಂದೊಳಗ.
ಈಗೇನದು ದಿಲ್ಲಿ ಅದೇ.
ಈಗ ಏನು ಮೋದಿ ಅದಲ್ಲ, ಅದಕ್ಕ ಮೊದಲು ಡಿಳ್ಳಿ ಭಾಷೆನ ಪಟ್ಟಣ ಇಸ್ಲಾಂ ಧರ್ಮದ ಆಳ್ತಿದ್ರು, ಅವನ ಹೆಸರು ಡಿಳ್ಳಿ ಭಾಷೆ.
ಹೌದು, ಹೌದ್.
ಅವಾಗ ಮುಂದೆ ಏನಿತ್ತು ಮತ್ತಪ್ಪ ಲಿಪಿ?
ಏನು ಬರ್ದಿತ್ತಪ್ಪ?
ಒಂದೇ ತಾಯಿ ಮಕ್ಕಳಿರ್ಬೇಕ, ಜಾತ ಜ್ಯೋತಿ ಮಕ್ಕಳಿಗೆ ಇದು ಹೋಗಿ ಒಡ್ಡಿ ಒಳಗ ಶಿವಸ್ಥಾನ ಕಂಚಿನ ಕೈತಾಳ ಅವರಿಗೆ ವಶ ಆಗಬೇಕಂತೇಳಿ ಲಿಪಿ ಬರಿತ್ತು ಲಿಪಿ.
ಹೌದು, ಮುಂದೇನಾಯ್ತಪ್ಪ?
ದೇವರಾಜ ಹೋದ, ದೀಪಕರಾಯ ಹೋದ, ದೂಪಕರಾಯ ಹೋದ, ಅನಕರಾಯ, ಚಾನಕರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ರಾಯ ಎಲ್ಲ ಹೋದ್ರ ಮುಂದೆ ಯಾರಿಗೆ ವಶ ಆಯ್ತು?
ಹೌದಪ್ಪ.
ಜಕ್ಕಪ್ಪ ಮಾಳಪ್ಪಗೆ ವಶ ಆಯ್ತು ಮುತ್ತಪ್ಪನ.
ಹೌದಪ್ಪ, ಹೌದು ಹೌದು.
ಅವಾಗ ಜಕ್ಕಪ್ಪ ಮಾಳಪ್ಪ ಹೋಗಿ ಒಡ್ಡಿ ಒಳಗೆ ಸಿದ್ಧರ ಶಿವಸ್ಥಾನ ವಶ ಆದಾಗ ಅತ್ತಾರ, ಈ ಶಿವಸ್ಥಾನವನ್ನ
ಎಷ್ಟೋ ನೂರ ಸಾವಿರ ವರ್ಷಗಟ್ಲೆ
600-700 ವರ್ಷಗಟ್ಲೆ ನಾವು ಜೋಪಾನ ಮಾಡಿ ಇದನ್ನ.
ಹೌದು.
ಮಾಳಪ್ಪ ಜಕರಾಯಿ ನೀವು ವಶಪಡಿಸ್ಕೊಂಡ್ರಿ, ನಮ್ಮ ಧರ್ಮಕ್ಕೆ ನೀವು ಏನು ಕೊಡ್ತೀರ ಅಂತ ಕೇಳ್ತಾರ.
ಗುರ್ತು ಕೊಡ್ಬೇಕು ಇಟ್ಟು ಕಾದದಕ್ಕ ಜೋಕಿ ಮಾಡಿದಕ್ಕ.
ಅವಾಗ ಹೇಳ್ತಾನ ಮಾಳಿಂಗರಾಯ, ನಮ್ಮ ಕುರುಬ ಸಮಾಜದವ್ರಿಗೆ ಡೋಲ್ ಇರ್ಲಿ, ನಿಮ್ಮ ಇಸ್ಲಾಂ ಧರ್ಮದವ್ರಿಗೆ ಮದುವೆಯಾಗ ಡೋಲ್ಕಾ ಬರ್ಸದ ಅವ್ರಿಗೆ ಡೋಲ್ಕಾ ಕೊಟ್ಟ.
ಏನ್ ಹೇಳಿದಪ್ಪ? ಹೌದು, ಇನ್ನು ಆದ್ರೂ ಮದುವೆ ಒಳಗೆ ಡೋಲ್ಕ ಬಾರಿಸ್ತಾರ ಹನುಮಂತ.
ನೋಡ್ರಿ ಹೇಳ್ತಾನೆ, ಇದು ಅಲ್ಲದೆ ಹುನ್ನೂರು ಬೀರಪ್ಪ ನನ್ನ ಗುರು.
ಹೌದ್.
ಹುನ್ನೂರು ಬೀರಪ್ಪ ನನ್ನ ಗುರು, ನನ್ನ ಗುರುವಿನ ಗುಡಿ ಮ್ಯಾಗ,
ನಿಮ್ಮ ಇಸ್ಲಾಮ ಧರ್ಮದ,
ನನ್ನ ಗುರುವಿನ ಗುಡಿ ಮ್ಯಾಗ ಅರ್ಧ ಚಂದ್ರಮ ಇಸ್ಲಾಂ ಧರ್ಮದ ಕೂನ ಉಳಿಸ್ತದೆ. ಜಗತ್ತಿನಾಗ ಹುನ್ನೂರು ಬೀರಪ್ಪನ ಗುಡಿ ಮ್ಯಾಗ ಇಸ್ಲಾಂ ಧರ್ಮದ ಚಿಹ್ನೆ ಯಾಕೆ ನಮ್ಮಪ್ಪ ಮಾಳಿಂಗರಾಯ.
ಹೌದೌದು, ಹಿಂಗಲ್ಲ ಅದರ ಉತ್ತರ.
ನಿಮ್ಮಲ್ಲಿ ಏನು ಸಂಬಂಧ ಐತಿ? ಇದೇ ಯಾವ ನಮ್ಮ ಬಿಜಾಪುರ ಜಿಲ್ಲಾ ಬಿಜಾಪುರ ತಾಲೂಕಿನಾಗ ಮಕನಾಪುರ ಸೋಮಲಿಂಗನ ಗುಡಿಯಾಗ ಮದಾರ ಐತಿ.
ಹೌದು.
ಅದಕ್ಕೆ ನಮಗೆ ನಿಮಗೆ ಸಂಬಂಧ ಐತಿ ಹಿಂಗ ಹೇಳ.
ಹೌದ್.
ಮಾಸ್ತರ್ ಏನು
ಅದನ್ನು ಬಿಟ್ಟಾರ.
ಗುರ್ಲಿಂಗ್ ಮಾಸ್ತರ್ ಹೇಳತ್ತ ಜಾನಪದ ಕಲಿಮೇಶನ್ ಜೋಡಿ ಹಾಡಂದ ನಾವು ಗಂಡಗಬರು ನೋಡ್ರಿ. ಅಂದ್ರ ಅವಾಗ ನನ್ ಜೋಡಿ ಹಾಡೋದಾಗಿಲ್ಲ ಜನಪದ.
ಏಳ್ಕೊಳ್ಳೋದು ಎಲ್ಲವೂ ಆಟ ಈಶ್ವರ ಕೂಡ್ಲತ್ತ, ಕೊಳೂರು ಸಿದ್ದವನು ಕೂಡ್ಲತ್ತ. ಇದು ಹಿಂದಿಂದ ಕೆಳ ಕೂತದ್ದು.
ಹೇಳಿ ಆ ಮತ್ತೊಬ್ಬರ ಹೆಸರ ನಾವಿಲ್ಲಿ ಬಳಸುದು, ನಮಗ ಹೆಸರು ಬಳಸುದು ಬೇಡ.
ದೇವ್ರ ಅವ್ರ
ಹೇಳಿ ಅವ್ರ ಪಾಲಿಗೆ ದೇವ್ರ ಮಗನ ನೀ ಯಾಕೆ ರಸಲಕತ್ತೀರಿ?
ಆ ಕಡೆ ಆ ಕಡೆ ಪರ್ದ ಹಿಡಿದು ಆ ಕಡೆ ಹೋಲೆವು.
ಸಂಕನಾಳ ಗುರ್ಲಿಂಗ ಮಾಸ್ತರ್ ಜಾನಪದ ಹಾಡಂದನ, ಯಾರ ಜೋಡಿ ಹಾಡಂದನ? ನಿನ್ನ ತಕ್ಕ ಗಡಿ ಜೋಡಿ ಹಾಡ.
ಹೌದ್.
ಹೌದ್ರಿ? ನನ್ನ ತಕ್ಕ ಗಡಿ ನಿನ್ನ ಹುರಿಕೋದ ಮಗ ನಾ ಇದ್ದೀನಿ, ನಿನ್ನ ಮಾಸಿನ ಗಡಿಗೆ ಹೋದ ಬಸಲಾಗಿಟ್ಟ ಮಗ ನಾ ಅದೀನಿ.
ಒಳಗ ಅರಿಶಿನ ಬೇರೆ ಹಾಕಿ ಹಾಕ್ತಾರ ಹಾಕ್ತಾರ.
ಅದಕ್ಕ ಎಲ್ಲಿ ಬಂದು ಯಾಕಂದ್ರೆ ಯಾಕೆ ದುಡುಕಾಕಿಲ್ಲ ಕೇಳಿದ್ರೆ, ನನಗ ತಂದೆ ಸಮಾನ ಕೊಟ್ಟಾಳ ಜಾಗ, ನಾ ಅಪ್ಪಾಗೆ ಉಳಿಬೇಕು, ಆಕಿ ಮಗಳಾಗಿರ್ಬೇಕು ತಂಗಿ.
ಹಾಡಿದ ಹಾಡಿ ಕರೆ ಇಂಥ ಒಟ್ಟ ಹಾಡಿಬ್ಯಾಡಿ ನಮ್ಮ ಮುಂದೆ.
ಹಾ. ಮಗನ ಹಾಡ ನೋಡತಾಳ ಕಲಿಮೇಶ ಸರ್, ನಮ್ಮ ಅಪ್ಪ ಜಗಳಾಡಿ ಬಂದ ನಮ್ಮ ಮಮ್ಮಿ ಕಡೆ ಅಣ್ಣ, ನೀವು ಹಡ್ಸಿತಾನ ಮಗ ಆತ, ನೀವು ನಮ್ಮ ಹಲಸಂಗಿ ಬೀರ್ಯ ಮಗ.
ಇವೇನತಾನು?
ಏ ನಮ್ ಪಪ್ಪ ರೊಕ್ಕ ಕೊಟ್ಟಿಲ್ಲ ನಮ್ಮ ಮಮ್ಮಿ, ಅದಕ್ಕೆ ನಾನು ಸಿದ್ದರಾಮಯ್ಯ ಸಾಹೇಬ್ ರೊಕ್ಕ ಮಗನ 2-3 ತಿಂಗಳು ಎಲ್ಲಿ ಬಂದವ ರೊಕ್ಕ?
ಬರ್ತಾವ ಬರ್ತಾವ, ತಡ್ಕೊ, ನಿನ್ನ ಮಣ್ಣು ಮುಗಿಸ್ತಾರ ಅವ್ರು.
ಅದಕ್ಕೆ ಆ ರೊಕ್ಕ ಅದ್ರ ಬಗ್ಗೆ ಮಾಡಬೇಡ, ನಾವು ಲೋಕಲ್ ಮಾತಾಡೋರಲ್ಲ. ಹಂಗೆ ಯಾಕೆ ಕೇಳಿದ್ರೆ ಇನ್ನೊಂದ 5 ನುಡಿ ಮಾರ್ಗ ಹಾಡ್ರಿ. ಮುಂದೆ ಯಾವ ತೆರನಾಗಿ ಮತ್ತೆ ವಿಷಯ ಶಿವಶಕ್ತಿ ಸಂವಾದ ಐತಿ.
ಹೌದು, ಗೃಹಲಕ್ಷ್ಮಿ ಅಂದ್ರೆ ಹೆಣ್ಣ.
ಹಾ.
ಹೆಣ್ಣ ರೊಕ್ಕ ಬಿಟ್ಟಿಲ್ಲ ತಳ ಹತ್ತಾರ ಇವ್ರು.
ಒಂದು ಮಾತ್, ನಿನ್ನ ಹೆಣ್ಣು ಗೃಹ ಲಕ್ಷ್ಮಿ ನಿನ್ನ ಅಂತ ಒಂದು ಶಕ್ತಿ ಹೆಚ್ಚಿತ್ತಂದ್ರ ರೊಕ್ಕ ಯಾಕೆ ಬಿಡಲಿಲ್ಲ ಲಕ್ಷ್ಮಿ ಹೆಬ್ಬಾಳ್ಕರ್?
ಹೌದು. ಆಕ್ಯಾನ್ ಬಿಡ್ತಾಳು, ನಮ್ಮ ಅಪ್ಪನ ಕೊಡ್ಬೇಕು ಸಿದ್ದರಾಮಯ್ಯ, ಅವು ಕೊಡಲ್ಲ, ಈಕ್ಯಾನ್ ಬಿಡಕಿ.
ನಿಮ್ಮ ಅವ್ವನಂತಿಕೆ ಏನಿಲ್ಲ. ನಿಮ್ಮ ಅವ್ವ ಎದಕ್ಕೆ ಶಾನ್ಯ ಗೊತ್ತನ್ ಮುತ್ತಪ್ಪನ?
ರಾಜಕೀಯಕ್ಕೆ ಬೆಂಕಿ ಹಚ್ಚಲಕ್ಕ ಶಾಣೆ ಹಾಕಿ.
ಆಕಿ ಅವರಲ್ಲಿ ಈ ಅವುಗಳು ಎಲ್ಲಿ ಹಚ್ತಾರೆ ಬೆಂಕಿ?
ಇಲ್ಲಿ ಮನ್ಯಾಗ.
ಏನ್ ಮಾಡ್ತಾರೋ?
ಅದನ್ನ ಹೇಳಂಗಿಲ್ಲ ನಾವು.
ಏನ್ ಮಾರ್ ಯವ್ವ, ಅದಕ್ಕೆ ಬರ್ಲಿ ಮಾರ.
ಇರ್ಲಿ, ಒಟ್ಟ ಲೋಕಲ್ ಮಾತಾಡ್ಬೇಡ್ರ ನಾನೇನು ಅಂತಿದೆ ಎಲ್ಲಾರ್ಗಿ.
ಬಹುಶಃ ಜಟ್ಟಪ್ಪ ಮಾಸ್ತರ್ ಕಕ್ಕಳ ಮೇಲೆ ಅವರು ಸಂಕನಾಳ್ ಗುರುಲಿಂಗ ಮಾಸ್ತರ್ ಶಿಷ್ಯರು. ಕಕ್ಕಳ ಮೇಲೆ ಅಂದ್ರೆ ನನ್ನ ಗುರುವಿನ ಸ್ಥಾನ. ಸಿದ್ಧಲಿಂಗ ಮುತ್ಯಾಗ ಗುರು ಯಾರು? ಯಾಕಂದ್ರೆ ಲಕ್ಷ ಎಲ್ಲಾ ಲಿಂಗ ಮುತ್ಯಾಗ ಗುರು ಯಾರು? ಲಕ್ಷಾನ ಸಿದ್ಧಲಿಂಗ ಮುತ್ಯ.
ಹೌದಪ್ಪ.
ಕಕ್ಕಳ ಮೇಲೆ ಇಲ್ಲಿ ಬಡಿಗಾರ ಸಭೆ ಹುಟ್ಟಿ ಬಂದ. ಕುರುಬರಲ್ಲಿ ಹುಟ್ಟಿ ಬಂದ ಯಾರು? ತಂದೆ ಶಿವಪ್ಪ, ತಾಯಿ ಕಾಶಿಬಾಯಿ, ಮಗ ಮುಗುಳು ಖೋಳ ಎಲ್ಲಾ ಲಿಂಗನ ಗುರು.
ಹೌದ್.
ಕಕ್ಕಳ ಮೇಲೆ ಹುಟ್ಟತಕ್ಕಂಥ ಲಕ್ಷಾನ ಸಿದ್ಧಲಿಂಗ ಗುರು.
ಹೌದ್.
ಅರಟಾಳ ಕಲ್ಮೇಶಗ ಯಾರು ಗುರು ಕೇಳಿದ್ರೆ ಅಲ್ಲಿ ಇರ್ತಕ್ಕಂಥ ನಮ್ಮ ಹಾಲುಮತ ಸಮಾಜದ ನಮ್ಮ ದೇವರಾಯಿ ಕಕ್ಕಳ ಮೇಲೆ ಸರ್ ತಕೊಂಡು ನಮಗ ಸ್ವಲ್ಪ ಕುಂಟಿದ್ರು ನೋಡ್ರಿ ಅವ್ರು.
ಹೌದ್.
ಆ ಗುರುವಿನ ಸರ್ ಕೈಯಾಗ ಐಗಿಳಿ ಒಳಗ ಒಂದನೇತಿದ್ದು ಏಳನೇಂತ ಕಲ್ತಾರೆ. ಅಂತ ಗುರುವಿನ ಊರವರು ಕೂಡ 51 ರೂಪಾಯಿ ಕೊಟ್ರ.
ಹೌದ್. ಹೌದ್.
ಗುರ್ಲಿಂಗ್ ಸರ್ ಅಂದ್ರೆ ಬೇರೆ ಅಲ್ಲ, ಕಲ್ಮೇಶ್ ಸರ್ ಅಂದ್ರೆ ಬೇರೆ ಅಲ್ಲ ತಗೊಂಡು ಹೇಳಿ 50 ರೂಪಾಯಿ ಕೊಟ್ಟಿರ್ತಕ್ಕಂಥ ಒಂದು ಕಕ್ಕಳ ಮೇಲೆ ಅಮೋಕ್ಷದ ಮ್ಯಾಲ.
ಹೌದಾ?
ಮಾಳಿಂಗ್ರನ ಮ್ಯಾಲ ಸಿಕ್ಕರ ಕಕ್ರಿ ಎದ್ರಿ.
ಹೌದ್.
ತಪ್ಪು ಕಂಡು ಬತ್ತವ್ರು ಗುದ್ರಿ ಹಿಡಿದೆ.
ಹೌದು, ಕರೆ ಕರೆ, ತಪ್ಪು ಮಾಡಲ್ಲ, ಗುದ್ದು ಬೇಡ್ರಿ.
ಒಳ್ಳೆ ಜಗತ್ತಿನೊಳಗೆ ನಿಮ್ಮ ಮ್ಯಾಲ ಬೆಳಿಲಿ. ಸಂಕನಾಳ ಗುರ್ಲಿಂಗ್ ಸರ್ ಹೆಂಗ್ ನಮ್ಮ ಜೋಡಿ ಸಾವಿರಾರು ಕಾರ್ಯಕ್ರಮ ಮಾಡ್ಯಾರ, ನೀವು ನಮ್ಮ ಜೋಡಿ ಹಾಡುವಂತ ಸೌಭಾಗ್ಯ ಕೂಡ್ಲೆ ಅಂತ ಹೇಳಿ ಕಕ್ಕಳ ಮೇಲೆ ಭಗವಂತನಲ್ಲಿ ಬೇಡ್ಕೊಂಡು 51 ರೂಪಾಯಿವನ್ನ ಆಭರಣ.
ಹೌದ್ ಹೌದ್, ಬರ್ಲಿ.
ಶರಣ ಪೂಜಾರಿ.
ಹೌದಾ?
ಇನಕ ನಮ್ಮ ಮಗಳು ಹಾಡಿದ್ರು, ಯವ್ವ ಹೆಂಗ್ ಕುಂತ ದೇವ್ರ?
ಹೆಂಗ್ ಕುಣಿತ? ದಾರು ಕುಡ್ದ ಕುಣಿಸಲು ಬರೇ ಹಾಕಿ.
ಯವ್ವ ಅದಕ್ಕ ಇರ್ಲಿ, ಅದಕ್ಕ ಒಳ್ಳೆ ಹಾಡ ಹಾಡ ಹಾಡಿದ್ರ, ಮಾತು ಹೇಳಿದ್ರ.
ಹೌದು.
ಇನಕ 500 ರೂಪಾಯಿ ಕೊಟ್ರಿ ಕಾಂಗ್ರೆಸ್ ಪಕ್ಷದ ಮುಖಂಡನ ಏನ್ ಹೇಳ್ರಿ?
ಅವ್ರೇನು ಒಟ್ಟ ಕಾಂಗ್ರೆಸ್ ಬಗ್ಗೆ ಮುಖಂಡ್ರ ಅಂದ್ಬಿಟ್ರು ಮುಗೀತು.
ಹಾಡೋರಿಗೆ ಬೇಕೋ ಕಂಠ,
ಕೂತ್ ಕೇಳೋರ್ಗ್ ಬೇಕು ಸೊಂಟ.
ಸಿದ್ದರಾಮಯ್ಯ ಹೆಂಗ್ ಬೇಕೋ 10 ವರ್ಷ ರಾಜಕೀಯ ಮಾಡಕ ಮುಖ್ಯಮಂತ್ರಿ ಜಗತ್ತಿನ್ಯಾಗ ಬಂತ ಬಂತ.
ಹೌದು, ಇದ ಕಾಂಗ್ರೆಸ್ ಅವ್ರ ರೊಕ್ಕ ಕೊಟ್ರೆ ಹೇಳೋದು ಇದನ್ನ.
ಹಾ, ನಮಗ ಪಕ್ಷಪಾತಿಲ್ಲ, ನಮಗ ಎಲ್ಲಾರು ಅಷ್ಟೇ.
ಹೌದು ಹೌದು.
ನಮಗೆ ಯಾವ ಪಕ್ಷ ಕೊಟ್ಟರು ನಾವು ಕಲಾವಿದ್ರು. ನಮಗ ಆ ಪಕ್ಷ ಸಿದ್ದರಾಮಯ್ಯನ ಬಗ್ಗೆ ಹೇಳವ್ರೆ, JDS ಬಗ್ಗೆ ಹೇಳವ್ರೆ, ಮೋದಿ ಬಗ್ಗೆ ಹೇಳವ್ರೆ. ಆ ರೊಕ್ಕ ಕೊಟ್ಟದಾಗ ಮಾನವರಿಗೆ ದೇವರ ಸುಖ ಸಮೃದ್ಧಿ ಶಾಂತಿ ಕೂಡ್ಲೆ ತಗೋ ಬೇಡ್ಕೊಂಡು 101 ರೂಪಾಯಿ ಆಭರಣ.
JDS ಹೇಳ್ಕರಿ, ಅದ್ರಾಗ ಒಬ್ಬನ್ ಬಿಟ್ಟು.